ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇಂದು ಉಚಿತ ಸಾಮೂಹಿಕ ವಿವಾಹ ಜರುಗಿದೆ. ಎಸ್, ನವ ಜೋಡಿಗಳ ವಿವಾಹಕ್ಕೆ ಸಾಕ್ಷಿಯಾದ ಮಾದಪ್ಪನ ಸನ್ನಿಧಿ. ನವ ಜೀವನಕ್ಕೆ ಕಾಲಿಟ್ಟ 63 ನವ ಜೋಡಿಗಳು. ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ಭಾಗಿಯಾಗಿದ್ರು. ರಂಗಮಂದಿರದಲ್ಲಿ ನಡೆದಂತಹ ಉಚಿತ ಸಾಮೂಹಿಕ ವಿವಾಹ ಇದಾಗಿತ್ತು. 63 ನವ ಜೋಡಿಗಳು ಈಗ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ನವಜೋಡಿಗಳ ವಿವಾಹಕ್ಕೆ ಮಾದಪ್ಪನ ಸನ್ನಿಧಿ ಸಾಕ್ಷಿಯಾಯಿತು.
ಕ್ಷಣಗಳಲ್ಲಿ ಮಾಂಗಲ್ಯ ಧಾರಣೆ ಆಗಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.